Guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಹಬ್ಬದ ನೆಕ್ಸ್ಟ್ ಡೇ ನಿಮಗೆಲ್ಲರಿಗೂ ಕಾಣಿಸ್ತಾ ಇರ್ಬೋದು, ಫುಲ್ ಖಾಲಿ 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 ಇದೆ. Because ನಾನು ಹೋಗ್ತಾ ಇದ್ದೀನಿ ಯು ಎ ಇ, ನನ್ನ ಹಸ್ಬೆಂಡ್ ಇದ್ದಲ್ಲಿ ನಾನು ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲೆಲ್ಲ ಖಾಲಿ ಮಾಡಿದ್ದೀನಿ. ಹಾಗೆ ಯಾಕಂದರೆ ಅವೆಲ್ಲ ಇಡೋದಾದರೆ ಮೇಂಟೈನ್ ಕೂಡ ಹಾಗೆ ಮಾಡಬೇಕು, ಡಸ್ಟಿಂಗ್ ಅದು ಇದು ಅಂತ. ಸೊ ಅದಕ್ಕೋಸ್ಕರ ಎಲ್ಲ ಒಳಗಡೆ ಇಟ್ಟಿದ್ದೀನಿ. ಹಾಗೆ ಹೊರಡ್ತೀನಿ. ಸ್ಪೆಷಲ್ ನ್ಯೂಸ್ ನಿಮಗೆ ಹೇಳಿದ್ನಲ್ವ, ನನಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಇದೆ ನನಗೆ ಅಂತ. ಇದು ನಾನು ಹಸ್ಬೆಂಡ್ ಇದ್ದಲ್ಲಿ ಹೋಗ್ತಾ ಇದ್ದೀನಿ. ಎಷ್ಟು ತಿಂಗಳ ಇರ್ತೀನಿ ಅವೆಲ್ಲ ಏನೂ ಕೂಡ ಗೊತ್ತಿಲ್ಲ. ಸೊ ನೋಡೋಣ, ನಿಮಗೂ ಕೂಡ ಗೊತ್ತಾಗತ್ತೆ ಎಷ್ಟು ದಿನ ಇರ್ತೀನಿ ಅಂತ. ಯಾಕಂತ ಹೇಳಿದರೆ ನಾನು ಕೂಡ ನಿಮ್ಮ ಜೊತೆ ಕನೆಕ್ಟ್ ಆಗಿರ್ತೀನಿ. ಇವಾಗ ಹೊರಡ್ತೀನಿ. ಪ್ಯಾಕಿಂಗ್ ಎಲ್ಲ ಆಲ್ಮೋಸ್ಟ್ ಆಯಿತು, ಕಂ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಹೊರಡ್ಲಿಕ್ಕೆ ನಾನು ರೆಡಿ ಆಗಿದ್ದೀನಿ. ಅಮ್ಮನ ಮನೇಲಿ ಮೊದಲು ಹೋಗ್ತೀನಿ, because ಅಲ್ಲೂ ಸ್ವಲ್ಪ ಪಾರ್ಸಲ್ ಇದೆ, ಅದನ್ನು ಕೂಡ ತಗೊಳ್ಲಿಕ್ಕಿದೆ. ಹಾಗೆ ಹೊನ್ನಾವರದಲ್ಲಿ ಸ್ವಲ್ಪ ಕೆಲಸ ಉಂಟು. ಹಾಗೆ ಆ ನಂತರ ನಾನು ಹನ್ನೊಂದು ಸಾರಿ ಒಂದು ಗಂಟೆಗೆ ಅಥವಾ ಎರಡು ಗಂಟೆಗೆ ಇಲ್ಲಿಂದ ಹೊರಡ್ತೀನಿ. ಮ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ನನ್ನ ಫ್ಲೈಟ್. ಹಾಗೆ ಹೊರಡ್ತೀನಿ. ಲಗೇಜ್ ಎಲ್ಲ ಹೋಗಾಯಿತು. ತಮ್ಮ ಎಲ್ಲ ಇದ್ದಿದ್ರಲ್ವ, ಅವರು ತಗೊಂಡು ಹೋಗಿದ್ದಾರೆ ಎಲ್ಲ ಲಗೇಜ್. ಅಮ್ಮನ ಮನೇಲೆ ಹೋಗಿ ಇಡ್ತಾರೆ. ಹಾಗೆ ಮತ್ತೇನಿಲ್ಲ, ಖಾಲಿ ಒಂದು ಹ್ಯಾಂಡ್ ಬ್ಯಾಗ್, ಪರ್ಸ್ ಒಂದು ಇಟ್ಕೊಂಡಿದ್ರೆ ಆಯಿತು, ಮತ್ತೇನು ಕೂಡ ಇಲ್ಲ. ಎಲ್ಲ ತಗೊಂಡು ಹೋಗಿದ್ದಾರೆ ಅವರು. ಇವಾಗ ನಾನು ಹೊರಡ್ತೀನಿ. ಎಲ್ಲ
Ice cream,
ಬೆಳಿಗ್ಗೆಯಿಂದ ಬ್ರೇಕ್ಫಾಸ್ಟೇ ಮಾಡಿಲ್ಲ, ತುಂಬ ಹಸಿವಾಗ್ತಾ ಇತ್ತು, ಅದಕ್ಕೋಸ್ಕರ ಐಸ್ ಕ್ರೀಮನ್ನು ತಿಂತಾ ಇದ್ದೀನಿ. ಅಮ್ಮನ ಮನೆಗೆ ಹೋಗಿ ನಂತರ ಹೊನ್ನಾವರದಲ್ಲಿ ಏನೆಲ್ಲ ಕೆಲಸ ಇದೆ ಅವೆಲ್ಲ ಕಂಪ್ಲೀಟ್ ಆಯಿತು. ಇವಾಗ ಐಸ್ ಕ್ರೀಮ್ ತಿಂದು ಮತ್ತೆ ನಾನು ಮ ಅಮ್ಮನ ಮನೆಗೆ ಹೊರಡ್ತೀನಿ. ಆ ನಂತರ ಊಟ ಎಲ್ಲ ಮಾಡಿಕೊಂಡು ಮತ್ತೆ ಮಂಗಳೂರಿಗೆ ಹೊರಡೋದು.
ಮ್ಯಾಂಗೋ ಫ್ರೆಶ್ ಜ್ಯೂಸ್ ಇದೆ, ಬೇಕಾ ಅಂತ ಹೇಳಿದ್ರು. ನಂತರ ಕುಡಿಯುವ ಅಂತ ತಗೊಂಡೆ. ತುಂಬಾ ಚೆನ್ನಾಗಿತ್ತು. ಫ್ರೆಶ್ ಜ್ಯೂಸ್ ಥರನೇ ಟೇಸ್ಟ್ ಇತ್ತು, ಹಾಗೆ ಇಷ್ಟ ಆಯಿತು ನನಗೆ. ಮನೆಗೆ ಹೋಗಿ ಸ್ವಲ್ಪ ಊಟವನ್ನು ಮಾಡಿದೆ. ನಂತರ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಹೊರಡ್ತಾ ಇದ್ದೀನಿ ಹೊನ್ನಾವರ ಬಸ್ ಸ್ಟ್ಯಾಂಡಿಗೆ. ತಮ್ಮ ಡ್ರಾಪ್ ಮಾಡ್ತಾ ಇದ್ದಾನೆ. ಮತ್ತೆ ನಿಮಗೆ ಈ ನನ್ನ ಚಾನಲಲ್ಲಿ ತಮ್ಮನಿಗೆ ನೋಡಲಿಕ್ಕೆ ತುಂಬ ಲಾಂಗ್ ಟೈಮ್ ನಂತರ ಮತ್ತೆ ನೀವು ಅವರಿಗೆ ಭೇಟಿ ಆಗ್ತೀರಾ. ಹಾಗೆ ಬಸ್ಸಲ್ಲಿ ಕೂಡ ಕೂತ್ಕೊಂಡಿದ್ದೀನಿ, ಸೀಟ್ ಸಿಕ್ತು. ಹಾಗೆ ಡೈರೆಕ್ಟ್ ಮ್ಯಾಂಗ್ಳೂರು ಹೋಗಲಿಕ್ಕೆ ಬಸ್ ಸಿಕ್ಕದ್ದು. ಆನಂತರ ನಾನು ರಿಕ್ಷಾ ಮಾಡಿದೆ, ಕುಳೂರು ಇಳಿದು. ಹಾಗೆ ರಿಕ್ಷಾ ಚಾರ್ಜ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಬಟ್ ನೋ ಪ್ರಾಬ್ಲಮ್, ಆಧಾರ್ ಕಾರ್ಡ್ನಿಂದ ಫ್ರೀ ಬಸ್ಸಲ್ಲಿ ಬಂದಿದ್ದೇನಲ್ವ, ಹಾಗಾಗಿ ನಾನು ಬರೋ ತನಕ ಮತ್ತೆ ಫ್ರೀ ಇರತ್ತೋ ಇಲ್ವೋ ಗೊತ್ತಿಲ್ಲ. ಹಾಗೆ ಹತ್ರ ಹತ್ರ ಬರ್ತಾ ಇದ್ದೀನಿ ಏರ್ಪೋರ್ಟ್ ಹತ್ರ. ಹಾಗೆ ತುಂಬಾ ಎಕ್ಸೈಟೆಡ್ ಆಗ್ತಾ ಇದೆ. ಬೆಳಿಗ್ಗೆಯಿಂದ ಇಲ್ಲಿಯ ತನಕ ತುಂಬಾ ಚೆನ್ನಾಗಾಯಿತು ಜರ್ನಿ. ಇವಾಗ ಮುಂದೆ ನೋಡಬೇಕು ಯಾವ ಥರ ಆಗತ್ತೆ ಅಂತ. ಹಾಗೆ ರೀಚ್ ಆಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಏರ್ಪೋರ್ಟ್ ನಿಮಗೆ ಕಾಣ್ತಾ ಇದೆ.
ಟ್ರಾಲಿಯಲ್ಲಿ ಲಗೇಜ್ ಈ ಥರ ಹಾಕಿದ್ದೀನಿ. ಹಾಗೆ ವೇಟಿಂಗಲ್ಲಿದ್ದೀನಿ ಲಗೇಜ್ ಹಾಕಲಿಕ್ಕೋಸ್ಕರ. ಹಾಗೆ ಏನೆಲ್ಲ ಕೆಲಸ ಇತ್ತು ಅವೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಕೂತ್ಕೊಂಡಿದ್ದೀನಿ. ಫ್ಲೈಟಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಹಾಗೆ ಬೋರ್ಡಿಂಗ್ ಪಾಸ್ ಹಾಗೂ ಪಾಸ್ಪೋರ್ಟನ್ನು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಗೇಟ್ ಓಪನ್ ಆಯಿತು, ಫ್ಲೈಟ್ ಇದೆ ನಮ್ಮದು. ಹಾಗೆ ಇವಾಗ ಕೂತ್ಕೊಳ್ತೀವಿ. ಎಸ್, ಕೂತ್ಕೊಂಡಿದ್ದೀನಿ ಆರಾಮಾಗಿ. ಎಷ್ಟೊತ್ತಿಗೆ ನಾನು ರೀಚ್ ಆಗ್ತೀನಿ ಅಂತ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಟೇಕ್ ಆಫ್ ಆಗ್ತಾ ಇದೆ ಫ್ಲೈಟ್. ಮೇಲ್ಗಡೆಯಿಂದ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವಾ, ಫುಲ್ ಲೈಟಿಂಗ್ ನೋಡಲಿಕ್ಕೇ ಒಂಥರ ಖುಷಿ. ಬಟ್ ನಾನು ವಿಂಡೋ ಸೈಡಲ್ಲಿ ಕೂತ್ಕೊಂಡಿರಲಿಲ್ಲ, ಸೊ ಅದಕ್ಕೋಸ್ಕರ ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಬೇರೆಯವ್ರ ಹತ್ರ ಫೋನನ್ನು ಕೊಟ್ಟಿದ್ದೆ ವಿಡಿಯೋಸನ್ನು ತಗೊಳ್ಳಿಕ್ಕೋಸ್ಕರ. ಮೇಲೆ ಮೇಲೆ ಹೋಗ್ತಾ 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 ತುಂಬಾ ಲೈಟಿಂಗ್ ಕಡಿಮೆ ಆಗಿ ಕಾಣಿಸ್ತಾ ಇತ್ತು. ಹಾಗೆ ಮತ್ತೆ ನಿಮಗೆ ಸಿಗ್ತೀನಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವಾಗ ನಾನು ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ಸೋನು ಬರ್ತಾ ಇದ್ದಾಳಲ್ವಾ, ಅದಕ್ಕೋಸ್ಕರ ಅವಳಿಗೆ ಪಿಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಮತ್ತು ತುಂಬಾ ಹ್ಯಾಪಿ ಆಗಿದ್ದೀನಿ. After long time we are meeting. So ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಅವಳು ಬಂದ ಕೂಡಲೇ ನಾವಿಬ್ಬರೂ ಸೇರಿಕೊಂಡು ವೀಡಿಯೋನ ಮಾಡಿ ನಿಮಗೆ ಈ ವ್ಲಾಗಿಂದ ಅವಳು ಹಾಕುವಾಗ ಈ ಈ ವಿಡಿಯೋ ಕೂಡ ನೀವು ಕೂಡ ನೋಡ್ಬೋದು. ಸೊ ತುಂಬಾ ಹ್ಯಾಪಿಯಾಗಿದ್ದೀನಿ. ಬನ್ನಿ ಹೋಗೋಣ, ಅವಳಿಗೆ ಪಿಕ್ ಮಾಡಿಕೊಂಡು ಬಂದ ಮೇಲೆ ಜೊತೆಗೆ ಇದ್ಕೊಂಡು ನಾ ವಿಡಿಯೋನ ಹಾಕ್ತೀನಿ. ಓಕೆ, ಬಾಯ್.
ಇದು ಹೊಸ ಏರ್ಪೋರ್ಟ್ ಅಬುಧಾಬಿಯಲ್ಲಿ. ಹಾಗೆ ಚೆನ್ನಾಗಿ ವಿಡಿಯೋವನ್ನು ತೆಗೆದಿದ್ದಾರೆ, ತುಂಬ ಖುಷಿ ಆಯಿತು. ಎಡಿಟಿಂಗ್ ಟೈಮಲ್ಲಿ ನನಗೆ ಎರಡು ವಿಡಿಯೋವನ್ನು ಕೊಟ್ಟರು. ಸರ್ಪ್ರೈಸ್ ಆಗಿ ನಾನು ಕೂಡ ತುಂಬ ಸರ್ಪ್ರೈಸ್ ಆದೆ ಅವ್ರು ಮಾತಾಡೋದನ್ನು ನೋಡಿ, because ಅವರು ತುಂಬ ಮಾತಾಡೋದೆಲ್ಲ ತುಂಬ ಕಡಿಮೆ. ಹಾಗೆ ನಾನಿವಾಗ ರೀಚ್ ಆಗ್ತಾ ಇದ್ದೀನಿ, ಅವರು ಕೂಡ ರೀಚ್ ಆಗಿದ್ದಾರೆ. ನೆಕ್ಸ್ಟ್ ಅಬುಧಾಬಿ ರೀಚ್ ಆಗಿದ್ದೀನಿ. ಲಗೇಜಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಯಿತು, ಇನ್ನೂ ತನಕ ಬಂದಿಲ್ಲ. ಫೈನಲಿ ಬಂತು. ಹಾಗೆ ಯಾರು ಇವನು, who is this guy? Flower ಜೊತೆ ನಿಂತ್ಕೊಂಡಿದ್ದಾನೆ. ಫ್ಲವರ್ ಹಾಗೂ ಚಾಕ್ಲೇಟ್ ಎರಡು ಕೂಡ ನನಗೆ ಸಿಕ್ತು. ನನ್ನ ಹಸ್ಬೆಂಡ್ ಇವರು. ಹಾಗೆ ಲಗೇಜನ್ನು ತಗೊಂಡು ಹೋಗ್ತಾ ಇದ್ದಾರೆ. ಕಾರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಅವರ ಫ್ರೆಂಡ್ ಡ್ರೈವ್ ಮಾಡಿಕೊಂಡು ಬರ್ತಾ ಇದ್ದಾರೆ ನಮ್ಮ ಗಾಡಿಯನ್ನು. ಹಾಗೆ ಇದೇ ನಮ್ಮ ಗಾಡಿ. ಹಾಗೆ ಬೇಗ ಬೇಗ ಲಗೇಜ್ ಎಲ್ಲ ಹಾಕ್ತೀವಿ, ಯಾಕಂತ ಹೇಳಿದರೆ ಲಾಂಗ್ ಟೈಮಲ್ಲಿ ಇಲ್ಲಿ ಇಡಲಿಕ್ಕೆ ಪರ್ಮಿಷನ್ ಇಲ್ಲ, ಅದಕ್ಕೋಸ್ಕರ ಅವನಿಗೆ ಕರ್ಕೊಂಡು ಬಂದದ್ದು. ಹಾಗೆ ಇಷ್ಟೇ ನಮ್ಮ ಲಗೇಜ್, ಜಾಸ್ತಿ ಇಲ್ಲ. ತುಂಬಾ ಬೇಜಾರಾಗ್ತಾ ಇದೆ. ತುಂಬಾ ನಾನು ಬಿಟ್ಕೊಂಡು ಬಂದಿದ್ದೀನಿ ಐಟಮ್ಸ್, ಯಾಕಂತ ಹೇಳಿದರೆ ವೇಟ್ ತುಂಬ ಕಡಿಮೆ ಇತ್ತು ಅಂತ ಅದು ಒಂದು ಸ್ವಲ್ಪ ಬೇಜಾರಿದೆ. ಹಾಗೆ ಇವರೇ ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ ಯನ್ನ ನಿಲ್ಲಿಸಿದ್ದೀವಿ, ಮೆಸ್ಟೋ ಇಳಿದಿದ್ದೀವಿ ನಾವು. ಇದು ಮೊದಲು ಇರಲಿಲ್ಲ, ನೀವು ಓಪನ್ ಆಗಿದೆ. ಪಕ್ಕದಲ್ಲಿ ಶವರ್ಮಾ ತಗೊಳ್ಳಿಕ್ಕಿತ್ತು. ಹಾಗೆ ಶಾಪಿಂಗಿಗೆ ಬಂದಿದ್ದೀವಿ, ಎಲ್ಲ ಐಟಮ್ಸನ್ನು ತಗೊಂಡಾಗಿದೆ. ಜಸ್ಟ್ ಒಂದು ಮಿರರ್ ಒಂದು ತಗೊಂಡಿರಲಿಲ್ಲ ಅವರು, ಹಾಗಾಗಿ ಮಿರರ್ ಒಂದು ತಗೊಳ್ಬೇಕು because ನಾಳೆ ಫೀಸ್ಟ್ ಇದೆ, ರೆಡಿ ಆಗಬೇಕಲ್ವ, ಅದಕ್ಕೋಸ್ಕರ ಬೇಕೇ ಬೇಕು.
ಮಿರರ್ ಮಾತ್ರ ತೊಗೊಂಡ್ವಿ, ಮತ್ತೇನು ಕೂಡ ತೊಗೊಂಡಿಲ್ಲ. ಬಿಲ್ಲಿಂಗಿಗೆ ವೇಟ್ ಮಾಡ್ತಾ ಇದ್ವಿ.
ರೂಮಿಗೆ ಬಂದಿದ್ದೀನಿ, ಫ್ರೆಶ್ ಅಪ್ ಕೂಡ ಆಗಿದ್ದೀನಿ. ಇವರು ನನ್ನ ಹಸ್ಬೆಂಡ್. ತುಂಬ ಜನರಿಗೆ ಇವಾಗ ಹೊಸ ಯಾರು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಥವಾ ವ್ಯೂವರ್ಸ್ ಇದ್ದಾರೆ ಅವರಿಗೇನು ತನಕ ಗೊತ್ತಿಲ್ಲ. ತುಂಬ ಜನರು ಕಮೆಂಟಲ್ಲಿ ಕೂಡ ಕೇಳಿದರು ನನಗೆ, ನಿಮ್ಮ ಹಸ್ಬೆಂಡ್ ಎಲ್ಲಿದ್ದಾರೆ ಅಂತ. ನನ್ನ ಹಸ್ಬೆಂಡ್ ಅಬುಧಾಬಿಯಲ್ಲಿದ್ದಾರೆ. ಅಲ್ಲಿಗೆ ನಾನಿವತ್ತು ಇಲ್ಲಿಗೆ ನಾನಿವತ್ತು ಬಂದಿದ್ದೀನಿ. ಹಾಗೆ ಫ್ರೆಶ್ ಅಪ್ ಕೂಡ ಆಗಿದ್ದೀನಿ. ಹಾಗೆ ಹೊರಗಡೆಯಿಂದ ನಾನು ಶವರ್ಮಾ ಕೂಡ ತೊಗೊಂಡು ಬಂದಿದ್ದೀವಿ. ಶವರ್ಮ ತಿಂತೀವಿ. ಹಾಗ ಇವಾಗ ಟೈಮ್ ಆಗ್ತಾ ಇದೆ, ಮೂರು ಗಂಟೆ ಆಗಿದೆ. ಇಂಡಿಯನ್ ಟೈಮು ನಾಲ್ಕೂವರೆ ಆಗಿದೆ. ತಿಂತೀವಿ, ಹಾಗೆ ನಿದ್ದೆ ಮಾಡೋದು. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ.